ಇದು ನಮ್ಮ ಹೊಸ ಚಾನಲ್, subscribe ಮಾಡಿರಿ, ಲೈಕ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.
ಯಜ್ಜ, ತರಕಾರಿ ರೇಟ್ ಎಷ್ಟು ಜಾಸ್ತಿ ಆಗಿಬಿಟ್ಟೈತಲ್ಲ. ತರಕಾರಿ, ಹಣ್ಣು ಏನು ತಗೋತಿ ಎಲ್ಲಾದ್ರ ರೇಟ್ ಬರೀ ಜಾಸ್ತಿ ಜಾಸ್ತಿನೇ ಹೇಳಾತಿದ್ರು.
ಹ್ಞೂ, ಬಿಸಿಲಿನ ದಿನ ಅಲ್ಲಿಗೆ, ಹಿಂಗಾಗಿ ಎಲ್ಲದ್ರ ರೇಟನ್ನು ಜಾಸ್ತಿ ಇರುತ್ತೆ.
ಮಾರ್ಕೆಟಿಗೆ ಹೋಗಿ ಬರತ್ತಾಳ ಅವ್ರ ರಜ್ಜಿನ ಜೋಡಿ. ಮಾತಾಡ್ಸ್ಲೇನು ಬೇಡ? ಬ್ಯಾಡಪ್ಪ, ಅವ್ರ ರಜ್ಜದ.
ಅಲ್ಲಿ ನಿಂತವ ಯಾರವ? ಅವಾಗ ನಾನು ಹಿಂದಿಂದ ಹಿಂದಿಂದ ಬರ್ತಿದ್ನಲ್ಲ, ಅವನ ಇಲ್ಲ ಇವ? ಈ ಸತಿ ಅಂದ್ರೆ ನಾನು ಮಾತಾಡಿಸ್ಲಿ, ಅವಾಗ ನಮ್ಮ ಅಜ್ಜನ ಮುಂದೆ ಹೇಳ್ತೇನೆ.
ಚಾ ಕುಡಿತೇನ್ವಾ ಇನ್ನು ಮನೆಗೆ ಹೋಗ್ಬಿಡುನ.
ಅಜ್ಜ, ಮನೆಗೆ ಹೋಗುನ್ ತಗೋ, ಇಲ್ಲೇನು ಚಹಾ ಕುಡ್ದು ಏನು ಮಾಡ್ತೀನಿ, ಮನ್ಯಾಗ ಹೋಗಿ ಚಹಾ ಮಾಡಿ ಕೊಡ್ತೇನೆ.
ಆಯ್ತು ಬಾರುವ, ಮನೆಗೆ ಹೋಗುಂಬಾ.
ನೋಡಿದ್ರೆ ಮಾತಾಡ್ಬೇಕು ಅನಿಸ್ತತಿ, ಎಲ್ಲಿ ಬಿಡ ಕಡೆ ಅವ್ರ ರಜ್ಜದಾನ. ರೀ ರೀ.
ಇಲ್ಲಿ ನಿಂತಿಲ್ಲೇ ರಾಜು ನೀ? ನಾ ಅಲ್ಲಿ ಕುಂತ್ ಕುಂತ ನೀನು ಬರ್ತಿ ಅಂತ ದಾರಿ ಕಾದ್ ಕಾದ್ ಬಂದೆ, ನೀ ಬರ್ಲಿದ್ದಕ್ಕೆ ಮತ್ತೆ ಈ ಕಡೆ ಬಂದೆ.
ಇಲ್ಲಲೇ, ನಡ್ಕೊಂತ ಬನ್ನಿ. ಅದ ಗುಂಗನ್ಯಾಗ ನಮ್ಮ ಹುಡುಗಿ ತರಕಾರಿ ತೊಗೊಂಡು ಹೊಂಟಿದ್ಲು.
ಮಾತಾಡ್ಸಿದೆ ಅನ್ಬೇಕಿನ?
ಇಲ್ಲಲೇಪ, ಅವ್ರ ರಜ್ಜಿದ್ ನಾ ಮಾತಾಡ್ಸ್ಬೇಕನ್ನಿ, ಅವ್ರ ರಜ್ಜ ಮತ್ತೆ ಬೈದ್ಗಿದಾನಂತೆ ಬಿಡ್ನಿ.
ಬರೇ ಆಕಿ ಹಿಂದಿಂದ ಅಡ್ಡಾಡೋದು, ಆಕಿ ನೋಡೋದು, ಮಾತು ಸೀದಾ ಮನೆಗೆ ಬರೋದು. ಓದೋದು ಇಲ್ಲ, ಏನು ಬರೀದಿಲ್ಲ. ಆಯ್ತು ಬರ್ಲಿ, ಚಾ ಕುಡಿಸ್ ಬಾ. ಏನು ಮಾಡ್ಬೇಕಂತ ಮಾಡಿಲ್ಲ?
ಏನು ಇಲ್ಲಪ್ಪ, ಮನೆ ಹೋಗೋಣ ನಡಿ.
ಕುಡ್ದನ್ಲೆ ಚಾ, ಹೋಗುಂಬಾ ಇನ್ನು. ಬಾರ್ಲೆ, ಏನು ಯೋಚನೆ ಮಾಡ್ಕೋತ ಕುಂತಿ? ಬಾ ಬಾ, ಏನ್ ಸಾಕು.
ಬಂತಡ್ಲಿಪ್ಪ.
ಕಾಲೇಜಿಗೆ ಒಂದು ಹೋಗ್ಬೇಕ್ಲಿಪ್ಪ, ಹೋಗೇ ಇಲ್ಲ 2 ದಿನ ಆತು. ನಡಿ ನಡಿ, ಹೋಗೋಣ ಇವತ್ತು.
ಪವಿ, ಏನು ಮಾಡಾತಿ?
ಬಾತ್ರೂಮ್ನಾಗ ಅದನ್ನೆಲ್ಲ ಎಲ್ಲ ಟಿವಿ ನೋಡ್ಕೊಂತ ಕುಂದ್ರು.
ಆಯ್ತು ಬಾರವ್ವ, ಇಲ್ಲೇ ಕುಂದಿರ್ತೇನೆ ನಾನು ಆಟ ಆಡ್ಕೊಂತ.
ಈ ಮಾರ್ಕೆಟಿಗೆ ಹೋಗಿ ಬಂದ್ರೆ ಎಷ್ಟು ಸುಸ್ತಾತ್ ನೋಡು. ಹೋಗು ಯಪ್ಪ. ಏನ್ವಾ ಗುಂಡಮ್ಮ ಕುಂತಿದಿ? ನಿನ್ ಗೆಳತಿ ಪವಿ ಎಲ್ಲಿಗಾಳ?
ಅಜ್ಜ, ಪೌರಕ್ಕೆ ಬರಲಿಲ್ಲ, ತರಕಾರಿ ತರಕ್ಕೆ ಹೋಗಿದ್ಲು. ಪವಿ ಬಾತ್ರೂಮ್ ಹೋಗಿ ಬರ್ತಾಳಂತೀವಿ.
ಅದಾಳವ ಅಲ್ಲಿ ಬಾಜು ಮನಿ ಬಸವಕಿನ ಮಾತಾಡ್ಸಕತ್ಲಲ್ಲ, ಮಾತಾಡ್ಕೊಂತ ನಿಂತ್ಲ. ನಾನ್ ಸುಸ್ತಾತು ಬಂದೆ ನೋಡು.
ಏನ್ರಿ ಆಂಟಿ? ಹ್ಞೂ ರೀ, ತರಕಾರಿ ಭಾಳ ತುಟ್ಟೈತ್ರಿ. ಹ್ಞೂ ರೀ ಅಜ್ಜ, ನಾನು ಹೋಗಿದ್ವಿ ರೀ. ಹ್ಞೂ ರೀ, ಆಯ್ತು ತಡ್ರಿ.
ಅಕ್ಕ, ಈಗ ಬಂದು ತರಕಾರಿ ತಗೊಂಡ?
ನಾವು ತರಕಾರಿ ತೊಗೊಂಬಂದೆ. ಸ್ವಲ್ಪ ಹೋಗಿ ನೀರು ಕುಡು ಬರ್ತೇನೆ ನಾನು. ತರಕಾರಿ ಬ್ಯಾಗೆಲ್ಲ ಇಲ್ಲೇ ಇಟ್ಟೆ ನೋಡು. ತರಕಾರಿ ಎಲ್ಲ ತೆಗೆದು ಇಡೋಕು.
ತರಕಾರಿದು ಎಷ್ಟು ತಂದಿಲ್ಲಕ್ಕ, ಹಣ್ಣು ತಂದಿನ ತಿನ್ನಕ.
ಹ್ಞೂ ನಾವ, ಹಣ್ಣು ಈಗ ಬ್ಯಾಸ್ಗಿ ದಿನ ಎಲ್ಲ ಸ್ವಲ್ಪ ತಿಂದ್ರೆ ಹೊಟ್ಟೆ ತಣ್ಣಗಾಗತ್ತಂತ ಹಣ್ಣು ತಂದಾಳ ಅಕ್ಕ. ಎಲ್ಲಿ ಊಟನ ಮಾಡೋಳಲ್ಲ, ಹಣ್ಣಾರ ತಿನ್ಲಿ ಅಂತ ತೊಗೊಂಬಂದಾಳ ನಿಮ್ಮ ಅಕ್ಕ. ನಿಮ್ಮಪ್ಪ ಎಲ್ಲಿ ಬರಲೇ ಇಲ್ಲ ಅನ್ವ ಇನ್ನೂ? ಸಂಜೆ ಆತು.
ಪಾ ಫೋನು ಮಾಡಿಲ್ಲ ಅಜ್ಜ, ಇನ್ನೂ ಬಂದಿನಿಲ್ಲ. ಫೋನ್ರ ಹಚ್ಚ.
ಫೋನ್ ಹಸ್ತನ್ ತಡಿವ, ಯಾಕ ಬಂದೇ ಇಲ್ಲ ಮನೆಗೆ, ಬಳೊತ್ತಾತು. ಹಲೋ, ಕೇಳ್ಸವಲ್ದಲ್ಲ. ಹಲೋ, ನೀ ಎಲ್ಲಿದೀಯಪ್ಪ? ಬಂದೇ ಇಲ್ಲ ಮನೆಗೆ.
ಹಾಂ, ಹೌದನ? ಹ್ಞೂ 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 ಹಾಂ, ಆಯ್ತು, ಬಾ ಬಾ, ಆರಾಮ್ ಬಾ, ಆರಾಮ್ ಬಾ. ಯಾರು ಹೇಳಿದ್ರು? ಹಾಂ, ತರಕಾರಿ ತೊಗೊಂಬರಕ್ಕೆ ಹೋಗಿದ್ವಿ ನಾನು ಪಾರು ಇಬ್ರು ಕೂಡಿ ಹೋಗಿದ್ವಿ ನೋಡಿ. ಹೌದನಾ? ಹ್ಞೂ ಹ್ಞೂ ಆಯ್ತು, ಬಾ ಹಂಗಾರ, ಬಾ ಬಾ. ಫೋನ್ ಹಚ್ಚಿದ್ ತೋರು ಬರ್ತಾನಂತ, ಸ್ವಲ್ಪ ಲೇಟ್ ಆಕತ್, ಕೆಲಸ ಭಾಳ ಐತಂತ ಇವತ್ತು, ಹಿಂಗಾಗಿ ಒಂದು ತಾಸು 2 ತಾಸು ಲೇಟ್ ಆಕತ್ತಪ್ಪ ಇನ್ನೂ ಅಂತ ಅಂದ. ಆಯ್ತು ತಗೋರಪ್ಪ ಬಾ ಅಂತ ಹೇಳಿದೆ ನಾನು.
ಐದನೇದಕ್ಕೆ ಬೇಕಾಗಿದ್ದು ಎಲ್ಲ ಬುಕ್ ತೊಗೊಂಬಂದ್ರಿ ಇಲ್ಲಿ?
ತೊಗೊಂಬ ಅಂತ ಹೇಳನ್ಲಿ ನಾನು, ಇನ್ನೂ ತೊಗೊಂಡು ಬಂದಿಲ್ಲ ನಮ್ಮ ಮನ್ಯಾಗ. ನಾನು ಕಾಕ ತೊಗೊಂಬಂದನ್ಲೇ ನೋಡ್ಬೇಕು.
ಇವತ್ತು ತಂಬತ್ತೆ ಅಂತ ಹೇಳ್ಯಾರ್ಲೆ, ಏನು ಮಾಡ್ತಾರೇನೋ ಗೊತ್ತಿಲ್ಲ. ನಿನ್ನೇನು ಮಜಾ ನಡೆದು ಗೊತ್ತೇನ್ಲಿ ಗುಂಡಿ?
ಏನಾತ್ಲೆ ನಿನ್ನೆ? ನೀನೇನಾತ ಹೇಳನ್ಲಿ ಗುಂಡಿ, ನಾ ಹೇಳ್ತೀನಿ ಕೇಳಿ. ನಾನು ನಾಷ್ಟ ಅದು ಮಾಡಿದ್ರೆ ಅದು ಬಡ ಬಡ ಮತ್ತು ಕಾಲೇಜಿಗೆ ಹೋದ್ರ ಅಂತ ನಾ ಮಾಡಾತನ್ವ. ಈಕಿನ ಎಬ್ಸ್ಲೇ ಇಲ್ಲ ನಾನು. ಈಕಿ ಮಕ್ಕೊಂಡು ಕಾಸನ ಅಕ್ಕ ಚೀರಿದ್ಲು. ನಾನು ಏನಾತಂತ ಕಿತ್ತೊಡುಕೇನ್ಲೆ. ಅವಾಗ ಮಕ್ಕೊಂಡು ಕಾಸಕ್ಕಿ ಯಾಕ ಅಂದ್ಲು. ಏನಾತ ಪವಿ ಪವಿ ಏನಾತ ಹೇಳ ಅಂದೆ. ಅಳಾಕತ್ ಬಿಟ್ಟಾಳ, ಸುಮ್ಮನೆ ಆಗೋಳ. ಯಾಕ ನಂಗೆ ಕನಸ್ನ್ಯಾಗ ದೇವ್ ಬಂದ್ಬಿಟ್ಟಿತ್ತು ಅಂತಾಳ. ಆಗ ನೀನು ನೀನು ನಕ್ ನಕ್ ಸಾಕಾತ್. ಪವಿ ಕನಸ್ನ್ಯಾಗ ದೇವ್ ಬಂದಿತ್ತಲ್ಲ, ಏನು ಮಾಡ್ತಲ್ಲ ಬಂದು?
ಹ್ಞೂ, ನಗುರ್ ನೀವು, ನನಗೆ ಹೆದ್ರಕ್ ಬಂದು ಆತ್ ಬಿಟ್ಟಿದ್ನಿ.
ನಗುದಲ್ಲ, ನಾನು ಹಂಗೆ ಗುಂಡಿ ಮುಂದೆ ನಿನಗೆ ಕಾಮಿಡಿ ಮಾಡಿದೆ.
ಅಕ್ಕ, ಬಾಜು ಮನೆ ಬಸ್ಸವದ ಅಲ್ಲ, ತರಕಾರಿ ತಂದಿದ್ದೇನೆ, ಯಾಕೆ ಇದಕ್ಕಿಗೆ? ಆಕಿ ನಮ್ಗೆ ಹಂಗೆ ಗಂಟೆ ಬೀಳ್ತಾಳಕಿ. ಒಂದಿನ ಟಮಾಟನ್ ಕೊಡಂತ ಬರ್ತಾಳೆ, ಒಂದಿನ ಮೆಣಸಿಗೆ ಕೊಡಂತ ಬರ್ತಾಳೆ. ಆಕಿ ತಮ್ಮ ಮನಿದ್ ಹೇಳಕ್ಕ ಹೋಗ್ಬಾರ್ದೈತಿ ನೀನು.
ಅಜ್ಜ ನಾನು ಬರಾತಿದ್ವಿ, ಅಜ್ಜ ಒಳಗೆ ಬನ್ನುವ. ಬಸವಂಟಿ ಮಾತಾಡ್ಸಿದ್ಲ ನನಗೆ. ಏನಪ್ಪ ಅವರು ತರಕಾರಿ ತರಕ್ಕೆ ಹೋಗಿದ್ದೇನ ಅಂತ ಮತ್ತು ಬ್ಯಾಗ್ನಾಗ ಗೊತ್ತಾತಲ್ಲ ತರಕಾರಿ ಮ್ಯಾಗ ಇತ್ತ. ಹ್ಞೂ ರೀ ಅಂಟಿ, ತರಕಾರಿ ತೊಗೊಂಬನ್ನಿ ನೋಡ್ರಿ ಅಂತಂದು. ಸಸ್ತಾ ಐತನ ಅಂತ ಕೇಳಿದ್ಲ. ತುಟ್ಟಿ ಐತ್ ಬಿಡ್ರಿ ಅಂತ ಹೇಳಿದೆ ನಾನು. ಇವತ್ತು ಬಂದ್ರೆ ಸ್ವಲ್ಪ ಏನರ ಕೊಡ, ಮತ್ತು ನಾಳೆದು ದಿನ ದಿನ ಬರೋದು ಹೋಗೋದು ಮಾಡಾಕತ್ಲ, ಕೊಡಕ್ಕೆ ಹೋಗ್ಬೇಡ. ಆ ಹೊಸ ಅಂಟಿದ್ ಬರೀ ಇದು ತಿಂಡಿ ಬಿಡಿಲಿ. ನಮ್ಮ ಮನೆಗೆ ಬರ್ತಿರ್ತಾಳ, ಬಂದ್ ಕಾಸ ಏನು ಮಾಡತ್ತೀರಿ ಅಂತ ಬಂದು ಕುಂದಿರ್ತಾಳ. ಕುಂತ್ಲು ಅಂದ್ರೆ ಇದು ಹೋಗೋದೇ ಇಲ್ಲ. ನಾವು ನಾಷ್ಟ ಮತ್ತೆ ಕುಂದ್ರಸಂಗ್ ತಿಂತಿದ್ವಿ ನಾವು. ಪಡ್ಡು ದೋಸೆ ಏನಾರ ಮಾಡಿ ಮಾಡ್ತಾಳ. ಆಕಿ ಹೇಳ್ತಾಳ, ಏ ಎರಡು ಅಂಟಿಗೆ ಹಾಕೊಂಡ್ ಕೊಡ ಅಂತಾಳ. ಮತ್ತು ನಾವು ಓದ್ ಕೊಡ್ಬೇಕು ಆಕಿಗೆ. ತಿಂದ್ಲಂದ್ರೆ ಮತ್ತೆ ನಾಳೆ ಅದೇ ಟೈಮ್ಗೆ ಬರ್ತಾಳ ಆಕಿ.
ಅಯ್ಯೋ ಯಪ್ಪ, ನಿಮ್ಮನಿಗೂ ಬರ್ತಾಳಕಿ ನಾಷ್ಟಕ್ಕೆ, ನಮ್ಮನಿಗೆ ನಾಷ್ಟಕ್ಕೇನು ಬರಲಿಪ್ಪ, ಕಾಯಿಪಲ್ಲೆಗೆ ಅಷ್ಟೇ ಬರ್ತಾಳಕಿ.
ಸುಮ್ಕಿರೇವ, ನಮ್ಮನೆಗೆ ಕಿವಿ ಇರ್ತಾವ. ಮತ್ತು ಬಂದು ಕದ್ದು ಕೇಳಿಸ್ಕೊಂಡು ಕಾಸು ಮತ್ತು ಆಮೇಲೆ ಜಗಳಕ್ಕೆ ಬಂದ್ಲಂದ್ರೆ ಏನು ಮಾಡೋದು? 6 ಗಂಟೆ ಆಯಿತು, ಪಟ ಪಟ ಕೆಲಸ ಮಾಡೋ ನೀನು. ಜಳಕ ಮಾಡಿ ಬನ್ನಿ, ಪಟ ಪಟ ಪೂಜೆ ಮಾಡಿಬಿಡ್ತಾನೆ. ಶುಕ್ರವಾರ ಇವತ್ತು, ಆಮ್ಯಾಗ ನಾಷ್ಟ ಮಾಡಿದ್ರ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅಮ್ಮ ತಾಯಿ ಮಹಾಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡ್ತಾಯಿ. ನಾಷ್ಟ ಏನು ಮಾಡೋಣ ಇವತ್ತು? ಉಪ್ಪಿಟ್ಟು ಮಾಡೋಣ ಬ್ಯಾಡ ಬೇಡ, ಅವಲಕ್ಕಿ ಮಾಡೋಣ, ಜಲ್ದಿ ಆಕತಿ. ಅವಲಕ್ಕಿನ ಮಾಡಿಟ್ಬಿಡ್ತೇನೆ. ಪವಿ ಎಬ್ಸುನ್ ತಡಿ, ಟೈಮ್ ಆಗೈತಿ.
ಏನೇ ಇಷ್ಟ್ ದಿನ ಆದ್ರೂ ಕಾಲೇಜಿಗೆ ಬಂದಿಕ್ಕಿಲ್ಲ, ಎಲ್ಲಿಗಿದ್ದಿ?
ಎಲ್ಲಿ ಇಲ್ಲಿ ಬಿಡೋ, ಸೂಟಿ ಇತ್ತಲ್ಲ, ಹಿಂಗಾಗಿ ನಮ್ಮ ಅಂಟಿ ಮನೆಗೆ ಹೋಗಿದ್ದೆ. ಹೌದು, ಉಳ್ದ ನಮ್ಮ ಫ್ರೆಂಡ್ಸ್ ಎಲ್ಲ ಎಲ್ಲಿ ಕಾಣವಲ್ರಲ್ಲ, ಎಲ್ಲಿ ಹೋಗ್ಯಾರ ಅವರೆಲ್ಲ? ಹೌದು, ರಾಜು ಎಲ್ಲದಾನ? ನಾ ಬಂದಾಗಿಂದ ರಾಜು ನೋಡೇ ಇಲ್ಲ. ಸರಿಯಾಗಿ ಕಾಲೇಜಿಗೆ ಬರುವಲ್ತ ನೀವು? ಯಾಕೋ ಮೈ ಹುಷಾರಿದೆ ಇಲ್ಲ ಅವಂಗೆ, ಏನಾಗಿದೆ? ನಂಗೂ ಗೊತ್ತಿಲ್ಲ, ಬರೀ ಆ ಕರಿ ಮುಂಜಡಿ ಇರ್ತಾನ. ನಿನಗೇನಾದ್ರೂ ಅಲ್ಲಿ ದಾರಿ ಒಳಗೆ ಸಿಕ್ಕರೆ ಹೇಳು, ನಾ ಬಂದಿದ್ನಿ ಅಂತ ಹೇಳಿ. ಆಯ್ತು ತಗೋ, ಹೇಳ್ತೇನೆ.